ಏನಕ್ಕೆ ನಾನು ಈ ಸ್ಟೋರಿ ಎಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಪ್ರೈವೇಟ್ ಅವ್ರ ಅಪ್ಪ ಕೊಟ್ಟರು ನನಗೆ. ಲೆವೆನ್ ಓ ಕ್ಲಾಕ್ ಲಾಗೌಟ್ ಮಾಡ್ತಾ ಇದ್ದೆ ಗೈಸ್. ನನಗೆ ಈ ಕೆಲಸ ಸಿಕ್ಕಿದ್ದು. ಎಂ ಬಿ ಎ ಮಾಡ್ಬೇಕಂತ ತುಂಬಾ ಇಂಟ್ರೆಸ್ಟ್ ಇತ್ತು. ಅಪ್ಪ ತೀರ್ಕೊಂಡ್ರಲ್ಲ, ಒಂದ್ ಒಂದೇ ಕ್ಲಿಯರ್ ಮಾಡ್ಕೊಂಬಂದೆ. ಏನಂತಾರೆ, top most very good company. ತುಂಬಾ ಜನ ಕೇಳಿದೀರಾ ಈ ಕೆಲಸ ನಿಮಗೆ ಹೆಂಗ್ ಸಿಕ್ತು ಅಂತ. Very important day. Hello guys, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. Guys, ನನ್ನ ಔಟ್ಫಿಟ್ ನೋಡಿ, ಲಾಯರ್ ಥರ ಇದ್ದೀನಲ್ಲ. ನನಗೆ ಲಾಯರ್ ಫೀಲ್ ಆಗ್ತಿದೆ. ನನ್ನ ಫ್ರೆಂಡ್ಸ್ ಎಲ್ಲ, ನನ್ನ ಒಂದು ಫ್ರೆಂಡ್ ಇದ್ದಾಳೆ, ಅವಳು ಅವಳು ಬಂದು ಕ್ರಿಮಿನಲ್ ಲಾಯರು. ಸೊ ಅವಳು ಔಟ್ಫಿಟ್ ಎಲ್ಲ ಹಾಕೊಳ್ಳಾಗ ನನಗೂ ಆ ಥರನೇ ಫೀಲ್ ಆಗ್ತಿದೆ. ಗೈಸ್, ಇವತ್ತು ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ವೆಯ್ಟ್, ಸ್ಕಿಪ್ ಮಾಡಬೇಡಿ. ಆಫೀಸ್ ಏನಕ್ಕೆ ಹೋಗ್ತಿರೋದಂದರೆ, it's very important day. ಮೂರು ವರ್ಷ ಈ ಆಫೀಸ್ಗೆ ನಾನು ತುಂಬ ಗ್ರೇಟ್ಫುಲ್ ಆಗಿರ್ತೀನಿ. ತುಂಬ ಜನ ಕೇಳಿದ್ದೀರಾ ಈ ಕೆಲಸ ನಿಮಗೆ ಹೆಂಗೆ ಸಿಕ್ತು ಅಂತ. ಆ್ಯಕ್ಚುಲಿ ಈ ಕೆಲಸ ಬಂದು ನನ್ನ ಕ್ಯಾಂಪಸ್ ಸೆಲೆಕ್ಷನಿಂದ ಆಗಿದ್ದು. ನಾನು ಬಿ ಕಾಮ್ ಓದ್ತಾ ಇದ್ನಲ್ಲ ಕ್ರೈಸ್ಟಲ್ಲಿ, ಆವಾಗ last year, I mean third ಇಯರಲ್ಲಿ sixth semester, so fifth and sixth ಸೆಮಿಸ್ಟರಲ್ಲಿ between that ಗ್ಯಾಪಲ್ಲಿ ಈ ಥರ ಕ್ಯಾಂಪಸ್ ಇಂಟರ್ವ್ಯೂ ಎಲ್ಲ ಬರುತ್ತೆ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಪ್ರಿಯಾಂಕಾ ಅಂತ ಇದ್ದಾಳೆ, ಅವಳು ನನಗೆ ಲೈಕ್ ಗೈಡ್ ಕೊಟ್ಟಿದ್ದು. I mean ಏನು ಅನ್ನೋದು, ಅವಳು ನನಗೆ ನೋಡಿ ಈ ಥರ ಇ ವೈ ಕಂಪನಿ ಇದೆ, ದೊಡ್ಡ ಕಂಪನಿ, ಅದೂ ಕ್ಯಾಂಪಸ್ ಇಂಟರ್ವ್ಯೂ ಇದೆ. ಆ ಕಂಪನಿ ಬಂದು it's a big four company, ತುಂಬ ಒಳ್ಳೆ ಕಂಪನಿ ಅದು. ಏನಂತಾರೆ, top most very good company ಇಂಡಿಯಾದಲ್ಲೇ ಹಂಗಂತೆಲ್ಲ ಹೇಳಿ ನನಗೆ ಅವಳೇ ನನಗೆ ಹೆಲ್ಪ್ ಮಾಡಿದ್ದು. ಲೈಕ್ ಇಂಟರ್ವ್ಯೂಗೆಲ್ಲ ಹಿಂಗೆ ಅಪ್ಲೈ ಮಾಡೋದು, ನಮ್ಮ ರೆಸ್ಯೂಮೆ ಎಲ್ಲ ಹಿಂಗೆ ಕಳ್ಸೋದು. ಯಾಕಂದರೆ ನನಗೆ ಯಾವುದಲ್ಲೂ ಇಂಟ್ರೆಸ್ಟೇ ಇದ್ದಿಲ್ಲ ಗೈಸ್. I mean ಏನನ್ನೋದು ಇಂಟ್ರೆಸ್ಟ್ ಅಂದರೆ ನನಗೆ ಈ ಥರ ಆಡಿಟ್ ಫೀಲ್ಡಲ್ಲಿ ಅಪ್ಲೈ ಮಾಡೋಕ್ಕೆ ನಂಗೆ ಇಂಟ್ರೆಸ್ಟ್ ಇದ್ದಿಲ್ಲ. ಬಟ್ then okay, friend, ನಾವು ಅವಾಗ ಫಸ್ಟ್ ಇಯರಲ್ಲಿ ಫ್ರೆಂಡ್ ಆಗಿದ್ದು. ಸೊ ಮೂರು ವರ್ಷ ಒಟ್ಟಿಗೆ ಇದ್ದು ಸಡನ್ನಾಗಿ ಸಪ್ರೇಟ್ ಆಗೋದು ಬೇಡ ಅಂತ ನಾವು ಓಕೆ ಅಂತ ಸೇಮ್ ಜಾಬಿಗೆ ಅಪ್ಲೈ ಮಾಡಿದ್ದು. ನಮ್ಮಪ್ಪ ತೀರ್ಕೊಂಡ್ಮೇಲೆ ನನಗೆ ಇಂಟರ್ವ್ಯೂ ಬಂದಿದ್ದು. That is, ನಮ್ಮಪ್ಪ ತೀರ್ಕೊಂಡಿದ್ದು ಅಕ್ಟೋಬರ್ ಲೆವೆಂತು. ಅದಾಗಿ ಟೆನ್ ಡೇಸ್ಗೆ ನನಗೆ ಇಂಟರ್ವ್ಯೂ ಇತ್ತು ಗೈಸ್. ಅದು ಮನೆಯಿಂದನೇ, ಲೈಕ್ ಕ್ಯಾಮ್ರಾ ಆನ್ ಮಾಡಿ ನನಗೆ ಇಂಟರ್ವ್ಯೂಯರ್ ಅವರು ಕ್ವೆಶನ್ ಕೇಳ್ತಾರೆ, ನಾನು ಅವರಿಗೆ ಆನ್ಸರ್ ಮಾಡಬೇಕು. ಅವಾಗ ಅವಾಗೆಲ್ಲ ಒಂದು ಸ್ವಲ್ಪ ಕೊರೋನಾ ಟೈಮ್ ಅಲ್ವಾ, ಕೊರೋನಾ ಟೈಮ್ ಕೊರೋನಾ ಟೈಮೇ ಲೈಕ್ ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಒಂದು ಸ್ವಲ್ಪ ಕೊರೋನಾ ಮುಗಿತಾ ಬಂತು. ಲೈಕ್ ಲಾಕ್ಡೌನ್ ಎಲ್ಲ ಕ್ಲೋ I mean lockdown ಎಲ್ಲ ಇದ್ದಿಲ್ಲ, ಎಲ್ಲ ಕಡೆ ಸುತ್ತಾಡ್ಬೋದು ಹಂಗೆ ರೂಲ್ಸ್ ಬಂದಿತ್ತು. ಆದ್ರೂ ಈ ಕಂಪನಿಯವರು ಏನು ಮಾಡಿದರು, ಅಷ್ಟು ಪ್ರಿಕಾಷನ್ಸ್ ಎಲ್ಲ ತಗೊಂಡು ಸುಮ್ಮನೆ ಯಾಕೆ ಆಫೀಸಲ್ಲಿ ಕರೆದು ಇಂಟರ್ವ್ಯೂ ತೆಗಿಬೇಕಂತ ಮನೆಯಲ್ಲೇ ಇಂಟರ್ವ್ಯೂ ತೆಗೆದ್ರು. ಅದಾದಮೇಲೆ ಲೈಕ್ ಪ್ರಾಸೆಸ್ ಎಲ್ಲ ನಡೆಯೋಕ್ಕೆ ಸ್ಟಾರ್ಟ್ ಆಯಿತು. Like next round one interview, round two ಎಲ್ಲದಲ್ಲೂ ಒಂದ್ ಒಂದೇ ಕ್ಲಿಯರ್ ಮಾಡ್ಕೊಂಬಂದೆ. ಲಾಸ್ಟ್ ರೌಂಡಲ್ಲಿ ಲೈಕ್ ನನಗೆ ಕೇಳಿದ್ರು ಕ್ವೆಶನು, ಲೈಕ್ ಏನಕ್ಕೆ ಇ ವೈ ಚೂಸ್ ಮಾಡಿದ್ರಿ ಹಂಗಲ್ಲ ಅಂತ. ನನಗೆ ಜಾಬ್ಗೆ ಹೋಗೋಕ್ಕಿಂತ ನನಗೆ ಎಮ್ ಬಿ ಎ ಮಾಡ್ಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು. ಬಿ ಕಾಮ್ ಆಗಿದ ತಕ್ಷಣನೇ ನಂಗೆ ಆ ಕಾಲೇಜಲ್ಲೇ ಎಮ್ ಬಿ ಎ ಓದೋಣ ಅಂತ ಇಂಟ್ರೆಸ್ಟ್ ಇತ್ತು. ಆದರೆ ಏನಾಗ್ಬಿಡ್ತು ಗೈಸ್, ಅಪ್ಪ ತೀರ್ಕೊಂಡ್ರಲ್ಲ, ಸೊ ಎಮ್ ಬಿ ಎ ಮಾಡಬೇಕಂದ್ರೆ almost one lakh one and one and half lakh ಬೇಕು ಎಮ್ ಬಿ ಎ ಮಾಡಬೇಕಂದ್ರೆ, ಅದು ಕ್ರೈಸ್ಟಲ್ಲಿ ಒಳ್ಳೆ ಕಾಲೇಜಲ್ಲಿ ಮಾಡಬೇಕಂದ್ರೆ. ಸೊ ಅದಕ್ಕೆ ನಾನು ಎಮ್ ಬಿ ಎ ಎಲ್ಲ ಬೇಡ, ಸದ್ಯಕ್ಕೆ ಕೆಲ್ಸಕ್ಕೆ ಹೋಗೋಣ ಅಂತ ಜಾಬ್ ಅಪ್ಲೈ ಮಾಡಿದ್ದು. ಮತ್ತು ನನಗೆ ಫೈನಲ್ ರೌಂಡಲ್ಲಿ ಕ್ವೆಶನ್ ಕೇಳಿದಾಗ ನಾನು ಓಪನ್ ಆಗಿ ಹೇಳಿದೆ ಪರ್ಸನ್ಗೆ, ಇಂಟರ್ವ್ಯೂರ್ ತೆಗಿತಾ ಇದ್ರಲ್ಲ ಅವ್ರಿಗೆ ಹೇಳಿದೆ, sir recently my father passed away, I have to get job and I have to take care of my brother and mother ಅಂತ ಹೇಳಿದ ಮೇಲೆ ಅವ್ರಿಗೇನು ಅನಿಸ್ತೋ ಗೊತ್ತಿಲ್ಲ, ಯಾಕಂದರೆ I was open. ನನ್ನ ನನ್ನ ಮನ್ಸು ಬಿಚ್ಚಿ ನಾನು ಮಾತಾಡಿದೆ, ಲೈಕ್ ನಾನು ಫಿನಾನ್ಷಿಯಲಿ ಸ್ಟೇಬಲ್ ರೈಟ್ now ಇಲ್ಲ ಅಂತೆಲ್ಲ ಹೇಳಿದ್ದಕ್ಕೆ ಮೇ ಬಿ ಅದೊಂದು ಕಾರಣ ಅನ್ಸತ್ತೆ ನನಗೆ ನನಗೆ ಕೆಲಸ ಸಿಕ್ಕಿದ್ದು. ಅದಾದಮೇಲೆ ನನಗೆ ಕೆಲಸ ಸಿಕ್ತು. ಫಸ್ಟ್ ಡೇ ಪಿಕ್ ಇದ್ದೆ ಅನ್ಸುತ್ತೆ ನನ್ನ ಹತ್ರ. ನಾನು ಫಸ್ಟ್ ಡೇ ಅದು ಆ ಕೆಲ್ಸಕ್ಕೆ ನಾನು ಹಿಂಗೆ ಹೋದೆ ಅಂದರೆ, ನಾನು ರೈಟ್ ಸೈಡಲ್ಲಿ ಫೋಟೋ ಹಾಕ್ತೀನಿ, ಅದೇ ಬಂದು ಮೇನ್ ಬ್ರ್ಯಾಂಚು. ಸೊ ಕೆಲ್ಸಕ್ಕೆ ಜಾಯಿನ್ ಆಗ್ತೀನಿ. ಸ್ಟಾರ್ಟಿಂಗ್ ಎಲ್ಲ ತುಂಬ ಕಷ್ಟ ಆಗುತ್ತೆ ಗೈಸ್ ನನಗೆ ಈ ಕೆಲಸದಲ್ಲಿ, I mean ಕೆಲಸ ಮಾಡೋಕ್ಕೆ. ಯಾಕಂದರೆ ನನಗೆ ಎಕ್ಸೆಲ್ ಎಲ್ಲ ಗೊತ್ತೇ ಇದ್ದಿಲ್ಲ ಅವಾಗ ಸ್ಟಾರ್ಟಿಂಗು. ಎಕ್ಸೆಲ್ ಹಿಂಗೆ ಫಂಕ್ಷನ್ ಆಗುತ್ತೆ, ಲ್ಯಾಪ್ಟಾಪ್ ಯೂಸ್ ಮಾಡೋಕ್ಕೆ ಗೊತ್ತು, ಆದರೆ ಲ್ಯಾಪ್ಟಾಪಲ್ಲಿ ಎಕ್ಸೆಲ್ ಅಂತ ಒಂದು ಸಾಫ್ಟ್ವೇರ್ ಸಾಫ್ಟ್ವೇರ್ ಇರುತ್ತೆ, it's a work book. ಆ ವರ್ಕ್ ಬುಕ್ಕಲ್ಲಿ ಹಿಂಗೆ ಫಾರ್ಮುಲಾ ಯೂಸ್ ಮಾಡೋದು, ಮತ್ತು ಕಾಪಿ ಪೇಸ್ಟ್ ಹಿಂಗೆ ಮಾಡ್ತಾರೆ, ಮತ್ತು ಇಷ್ಟೊಂದು ಪಿ ಡಿ ಎಫ್ನ ಹಿಂಗೆ ಎಕ್ಸೆಲಲ್ಲಿ ಕನ್ ಕನ್ವರ್ಟ್ ಮಾಡ್ತಾರೆ, ಅದೆಲ್ಲ ನಂಗೆ ಬೇಸಿಕ್ ಕಾನ್ಸೆಪ್ಟು ನಂಗೆ ಗೊತ್ತಿದ್ದಿಲ್ಲ ಗೈಸ್. ಅಷ್ಟು ನಾನು ಅವಾಗ ಪೆದ್ದಿಯಾಗಿದ್ದೆ. ನಾನು ಹೋಗ್ತಾ ಹೋಗ್ತಾ gradually three months four months ಆದಮೇಲೆ ಪಿಕಪ್ ಮಾಡಿಕೊಂಡೆ. ಫಸ್ಟ್ ಇಯರ್ ನನಗೆ ತುಂಬ ಟಫ್ ಅನಿಸ್ತು ಇ ವೈ, ಯಾಕಂದರೆ ಅಷ್ಟು ಬ್ಯುಸಿ. ಟೂ ಸೀಸನ್ ಇರುತ್ತೆ, ಒಂದು ಇಂಟರಿಮ್ ಸೀಸನ್, ಒಂದು ಬ್ಯುಸಿ ಸೀಸನ್ ಅಂತ. ಇಂಟರಿಮ್ ಸೀಸನಲ್ಲಿ ಕೆಲಸ ಇರುತ್ತೆ, ಇರ ಅಷ್ಟೇನಿರಲ್ಲ ಅಂತಲ್ಲ, ಬಟ್ then ನಾವು ಬೇಗ ಲಾಗೌಟ್ ಮಾಡ್ಬೋದು, like around seven o'clock. ನನ್ನ ಫೀಲ್ಡಲ್ಲಿ, ನನ್ನ ಸೆಕ್ಟರಲ್ಲಿ ಸಿಕ್ಸ್ ಓ ಕ್ಲಾಕಿಗೆ ಲಾಗೌಟ್ ಮಾಡಿಬಿಡ್ತಾ ಇದ್ದೆ ಇಂಟರಿಮ್ ಸೀಸನಲ್ಲಿ. ಬಟ್ ಬ್ಯುಸಿ ಸೀಸನ್ ಅಂತೂ ಗೈಸ್, ಯಪ್ಪ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಲಾಗಿನ್ ಮಾಡಿದ್ರೆ ನೈಟು ಹನ್ನೆರಡು ಗಂಟೆ ಲೆವೆನ್ ಓ ಕ್ಲಾಕ್ ಲಾಗೌಟ್ ಮಾಡ್ತಾ ಇದ್ದೆ ಗೈಸ್. ಅದು ಮನೇಲೇ ಕೂತ್ಕೊಂಡು ಅಟ್ಲೀಸ್ಟ್ ಆ್ಯಕ್ಟಿವಿಟಿ ಇರಬೇಕಲ್ಲ, ಲೈಕ್ ನಿಂತ್ಕೊಂಡು ನಡೆಯೋಕ್ಕೆ, ಅದಕ್ಕೂ ಬ್ರೇಕ್ ಇಲ್ಲ ಗೈಸ್, ಊಟ ಮಾಡೋಕ್ಕೂ ಬ್ರೇಕ್ ಇಲ್ಲ, ಅಷ್ಟು ಲೈಕ್ ಕೆಲಸ ಕೊಟ್ಬಿಟ್ಟಿರ್ತಾರೆ ಕೆಲಸ ಮಾಡೋಕ್ಕೆ. ಅವಾಗೆಲ್ಲ ನಾನು ಆ ಕೆಲಸದಿಂದನೇ ಎಸ್ಪೆಷಲಿ ನಾನು ಊದ್ಕೊಂಡ್ಬಿಟ್ಟಿದ್ದೆ. ಬಾಡಿ ಫುಲ್ಲು ಲೈಕ್ ಇಷ್ಟು sixty to sixty one K G ಆಗಿಬಿಟ್ಟಿದೆ. ನಾನು ಕಾಲೇಜಲ್ಲಿ ಇರಾಗ fifty three to fifty five ಇದೆ. ಗ್ರ್ಯಾಜುವಲಿ ಕೆಲಸ ಸಿಕ್ಕಿದ ಮೇಲೆ ಫಿಫ್ ಸಿಕ್ಸ್ಟಿ ಒನ್ ಆಗಿಬಿಟ್ಟಿದೆ ಗೈಸ್. ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಏನಂತಾರೆ, ಮನ್ಸು ಬಿಟ್ಟು ಹೇಳ್ತಾ ಇದ್ದೀನಿ ನಿಮಗೆ ಓಪನ್ ಆಗಿ. ನನಗೆ ಆಡಿಟ್ ಫೀಲ್ಡಲ್ಲಿ ನನಗೆ ಅದು ಎಸ್ಪೆಷಲಿ ಈ ವರ್ಕ್ ಬುಕ್ಕು ಹಂಗೆಲ್ಲ ಕುತ್ಕೊಂಡು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ನನಗೆ. ಸೆಕೆಂಡ್ ಇಯರಲ್ಲಿ ಏನಾಯಿತು, ಎಮ್ ಬಿ ಎ ಮಾಡಬೇಕಂತ ಆಸೆ ಇತ್ತಲ್ವಾ, ಸೊ ನಾನು ಎಮ್ ಬಿ ಎ ಜಾಯ್ನ್ ಆದೆ ಜೈನ್ ಕಾಲೇಜಲ್ಲಿ. Online course Saturday Sunday with A C C A. ಈ ಈ ಮಾರ್ಚಿಗೆ ಇವಾಗ ಬಂದು ಜಾನ್ವರಿ ಗೈಸ್, ಜಾನ್ವರಿ ತರ್ಟಿ ಇವತ್ತು ಡೇಟು. ಮಾರ್ಚಲ್ಲಿ ನಂದು M B A with A C C A ಮುಗ್ದೋಗುತ್ತೆ. ಕೈ ನೋವ್ತಿದೆ, ಉಫ್. ಮೇಕಪ್ಪು ಹಾಕ್ಕೊಂಡಿಲ್ಲ ನೋಡಿ ಗೈಸ್. ವಿತೌಟ್ ಮೇಕಪ್ ನಾನು ಈ vlog ತೆಗಿತಾ ಇರೋದು. ಇವಾಗ ರೆಡಿ ಆಗ್ಬೇಕು ನಾನು ಆಫೀಸ್ಗೆ ಹೋಗೋಕ್ಕೆ. ನನ್ನ ಸ್ಯಾಲರಿದಲ್ಲೇ ನಾನು ಎಮ್ ಬಿ ಎಗೆ ಜಾಯ್ನ್ ಆಗ್ತೀನಿ. ಲೈಕ್ ಎಮ್ ಬಿ ಈ ಈ ಈ ಕಾಲೇಜಲ್ಲಿ ಹೆಂಗಂದರೆ ನಾವು ಇನ್ಸ್ಟಾಲ್ಮೆಂಟಲ್ಲಿ ಮಂತ್ಲಿ ಮಂತ್ಲಿ ಕಟ್ಬೋದು ಫೀಸ್ನ. ಸೊ ಡೌನ್ ಪೇಮೆಂಟ್ ಬಂದು ಅಚ್ಚ ಕೊಟ್ಟರು. ಅಚ್ಚ ಬಂದು ಅವಾಗ ಡೌನ್ ಪೇಮೆಂಟ್ ನನಗೆ ಹದಿನೈದು ಸಾವಿರ ಆಯಿತು. ಸೊ ಡೌನ್ ಪೇಮೆಂಟ್ ನನಗೆ ದೇವೇಟ್ ಅವ್ರ ಅಪ್ಪ ಕೊಟ್ಟರು ನನಗೆ, ಹದಿನೈದು ಸಾವಿರ ತಗೊಮ್ಮ ಡೌನ್ ಪೇಮೆಂಟ್ ಕಟ್ಟು ಅಂತ. ಅದಾದಮೇಲೆ ಸೆಕೆಂಡ್ ತಿಂಗಳಿಂದ ನನಗೆ ಎಮ್ ಬಿ ಎಗೆ ನನ್ನ ಸ್ಯಾಲರಿದಲ್ಲೇ ಕಟ್ಟಾಗ್ತಾ ಕಟ್ಟಾಗ್ತಾ ಬಂತು. ಇವಾಗೂ ಕಟ್ಟಾಗ್ತಿದೆ. ಎಮ್ ಬಿ ಎ ಸ್ಟಾರ್ಟ್ ಮಾಡ್ತೀನಿ ಸ್ಯಾಟರ್ಡೆ ಸಂಡೇ, ಮತ್ತು ಮಂಡೇ ಟು ಫ್ರೈಡೇ ಕೆಲಸನೂ ಇರುತ್ತೆ. ನನ್ನ ಲೈಫು ಹಿಂಗಾಗತ್ತೆ ಅಂದರೆ ತುಂಬ ಹೆಕ್ಟಿಕ್ಕು ಗೈಸ್, ತುಂಬ ತುಂಬ ಕಷ್ಟ ಆಗ್ತಾ ಬಂತು. ಇವಾಗೂ ಮಾಡ್ತಾಯಿದ್ದೀನಿ. ಇವಾಗ ಮಾರ್ಚಲ್ಲಿ ಮುಗ್ದೋಗುತ್ತಲ್ವ, ಇನ್ನು ಎರಡು ತಿಂಗಳು ಅಲ್ಲಿ ಕಚ್ಕೊಂಡು ಮಾಡ್ತಾನೇ ಇದ್ದೀನಿ. ಏನಕ್ಕೆ ನಾನು ಈ ಸ್ಟೋರಿ ಎಲ್ಲ ಹೇಳ್ತಾ ಇದ್ದೀನಿ ಅಂದರೆ, today is my last working day in E Y. I am very happy to say this. ತುಂಬ ಖುಷಿ ಆಗ್ತಿದೆ, ಯಾಕಂದರೆ I feel like I'm a free bird ನಾವು. ಒಬ್ಬೊಬ್ಬರಿಗೆ ಕೆಲಸ ಸಿಕ್ಕಿದ್ರೆ they'll feel I am very happy, they'll feel I am a free bird, ನಾನು ಏನು ಬೇಕಾದರೂ ಮಾಡ್ಬೋದು, ಲೈಕ್ ಸ್ಯಾಲರಿ ಸಿಗುತ್ತೆ ತಿಂಗಳು ತಿಂಗಳು, ಲೈಫ್ನ ಎಂಜಾಯ್ ಮಾಡ್ಬೋದು ಅಂತ ಒಬ್ಬೊಬ್ಬರಿಗೆ ಕೆಲಸ ಸಿಕ್ಕಿದ್ರೆ ಖುಷಿಯಾಗಿರ್ತಾರೆ. ಮನಸ್ಸಿಂದ ಹೇಳ್ತಾ ಇದ್ದೀನಿ, today is my last working day. I am very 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 happy. But this two years ಈ ಕ ನನ್ನ ಕಷ್ಟದಲ್ಲಿ ಈ ಕೆಲಸ ಸಿಕ್ತು. ಸೊ ಅದಕ್ಕಂತೂ ನಾನು ಮನಸ್ಸಿಂದ ವೆರಿ ಗ್ರೇಟ್ಫುಲ್ ಆಗಿರ್ತೀನಿ. ಯಾಕಂದರೆ ಆ ಕಷ್ಟ ಟೈಮಲ್ಲಿ ಈ ನನಗೆ ಕೆಲಸ ಸಿಕ್ತಲ್ವಾ, ಸೊ ಅದು ದೊಡ್ಡ ಕಂಪನಿದಲ್ಲಿ. ಇವಾಗ ನನ್ನ ರೆಸ್ಯೂಮೇನು ಇವಾಗ ಬೇರೆ ಕಂಪನಿಗೆ ನಾನು ಜಾಯ್ನ್ ಆಗಬೇಕಂದ್ರೂ ರೆಸ್ಯೂಮೆ ಒಂದು ಒಳ್ಳೆ ಸ್ಟ್ಯಾಂಡರ್ಡಲ್ಲಿರುತ್ತೆ ನಂದು ರೆಸ್ಯೂಮೆ. Because ನಾನು ಈ ಥರ ಮೂರು ವರ್ಷ ದೊಡ್ಡ ಕಂಪನಿದಲ್ಲೇ ವರ್ಕ್ ಮಾಡಿದ್ದೀನಿ, ಲೈಕ್ ಎಮ್ ಎನ್ ಸಿ ಕಂಪನಿದಲ್ಲಿ. ನಾನು ಹೈಕೋಗೂ ಕೇಳ್ಬೋದು ಬೇರೆ ಕಂಪ್ನಿಗೆ ಕೆಲಸ ಮಾಡಿದ್ರೆ. This is one of my best ಎಕ್ಸ್ಪೀರಿಯನ್ಸನ್ನೇ ಹೇಳ್ಬೋದು ಈ ಕಂಪ್ನಿದಲ್ಲಿ. ತುಂಬ ಕಲ್ತಿದ್ದೀನಿ, lots of ups and downs ಇತ್ತು ಈ ಕಂಪನಿದಲ್ಲಿ, ಬಟ್ I enjoyed.
Enjoyed and struggled also. So ಇವತ್ತು ಹೋಗ್ತಾ ಇದ್ದೀನಿ ನನ್ನ ಲ್ಯಾಪ್ಟಾಪ್ನ ಕೊಡೋಕ್ಕೆ. ಇವತ್ತು ನಾನು ಮೇನ್ ಬ್ರಾಂಚಿಗೆ ಹೋಗ್ತಾ ಇದ್ದೀನಿ ನನ್ನ ಲ್ಯಾಪ್ಟಾಪ್ ಕೊಡೋಕ್ಕೆ. ಸೊ ಆ ಲ್ಯಾಪ್ಟಾಪ್ ಕೊಡೋಕ್ಕೆ ಈ ಕೋಟು ಹಾಕೊಂಡು ಹೋಗ್ತಾ ಇರೋದು, I mean formal ಡ್ರೆಸ್ಸಲ್ಲಿ ಹೋಗ್ತಾ ಇರೋದು. ಹೋಗೋ ದಿವಸನೂ ನಾನು ಈ ಥರ ಫಾರ್ಮಲ್ ಡ್ರೆಸ್ಸಲ್ಲಿ ಹೋಗಿಲ್ಲ, ಕೆಲಸ ಬಿಡಾಗ ಈ ಫಾರ್ಮಲ್ ಡ್ರೆಸ್ಸಲ್ಲಿ ಹೋಗ್ತಾ ಇದ್ದೀನಿ. ಬಟ್ it's okay, ಇದೆಲ್ಲ ಒಂದು ಮೆಮೊರಿ ನನ್ನ ಲೈಫಲ್ಲಿ. ನಮ್ಮಮ್ಮ ಉಪ್ಮಾ ಮಾಡಿದ್ದಾರೆ, ಅದು ತಿಂತಾ ಇದ್ದೀನಿ. ನನ್ನ ಲ್ಯಾಪ್ಟಾಪಲ್ಲೈತೆ. ಗೈಸ್, ನಾನು ರೆಡಿ ಆದೆ. ಜಸ್ಟ್ ಫೌಂಡೇಶನ್ ಎಲ್ಲ ಏನೂ ಹಾಕಿಲ್ಲ, ಜಸ್ಟು ಕಾಜಲ್, ಮಸ್ಕಾರ, ಬ್ಲಷು, ಲಿಪ್ಸ್ಟಿಕ್ಕು ಅಷ್ಟೇ ಗೈಸ್. ಮತ್ತು ಐಬ್ರೋಸ್ ಮಾಡ್ಕೊಂಡಿದ್ದೀನಿ. ಇವಾಗ ಆಟೋ ಬುಕ್ ಮಾಡಿದ್ದೀನಿ, ಇಲ್ಲಿಂದ ಆಫೀಸ್ಗೆ ಆಟೋದಲ್ಲೇ ಹೋಗ್ಬಿಡೋಣ ಅಂತ. ಎಷ್ಟು ಗೊತ್ತಾ guys, price three seventy rupees ಏನೋ ತೋರಿಸ್ತು. ಇಲ್ಲಿಂದ ಜೆ ಪಿ ನಗರಿಂದ ಅದ್ಯಾವುದೋ ಗೌ ಗೌ ಗರುಡಾಚಾರ್ ಪಾಳ್ಯ ಅಂತ ಇದೆ, ಅಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಒಂದು ಆಟೋ ಎಕ್ಕಬೇಕು ಮೇನ್ ಆಫೀಸ್ಗೆ ಹೋಗೋಕ್ಕೆ. ಸೊ ಅದು ಬದಲು ಇಷ್ಟು ಡಬಲ್ ವರ್ಕೆಲ್ಲ ನನ್ನ ಕೈಗಾಗಲ್ಲ, ಡೈರೆಕ್ಟು ಆಟೋದಲ್ಲೇ ಹೋಗ್ಬಿಡೋಣ ಅಂತ ಆಟೋ ಬುಕ್ ಮಾಡಿದ್ದೀನಿ. ಇದು ಬಂದು ನನ್ನ ಲೈಫಲ್ಲೇ it's my own decision. ಇದು ಇದುವರೆಗೂ ನಾನು ಯಾವುದೇ ಓನ್ ಡಿಸಿಷನ್ ಮಾಡೇ ಇಲ್ಲ ನನ್ನ ಲೈಫಲ್ಲಿ. This is my first very own decision. ಎಲ್ಲರೂ ನನ್ನ ಫ್ಯಾಮಿಲಿದಲ್ಲಿ ಶಾಕ್ ಆದರು, ಲೈಕ್ ಬಿಡಬೇಡ, ಆಫೀಸ್ ಬಿಡಬೇಡ, ಕೆಲಸ ಬಿಡಬೇಡ, ಅದೊಂದು ಮೇಯ್ನ್ ಬೇಕಾಗಿರೋದು. Women should always be independent, ಯಾವಾಗಲೂ ಗಂಡ ಹತ್ರ ಕೈ ಚಾಚಬಾರ್ದು, I mean you should dependent ಆಗಿರಬಾರ್ದು, ಆಲ್ವೇಸ್ ಇಂಡಿಪೆಂಡೆಂಟ್ ಅಂತ. But then I am telling no, I will do this. ನನಗೆ ಒಂದು ಖುಷಿ ಸಿಗ್ತಾ ಇದೆ. ಕಷ್ಟಪಟ್ಟು ಕೆಲಸ ಮಾಡೋ ಬದಲು ಇಷ್ಟಪಡೋದನ್ನ ಕೆಲಸ ಮಾಡಿದ್ರೆ ಅದು ನಾವು ಬೇಗ ಮುಂದಕ್ಕೆ ಹೋಗ್ತೀವಿ. Will achieve will achieve more. ನಾವು ಇಷ್ಟಪಡೋದನ್ನ ಏನು ಕೆಲಸ ಮಾಡ್ತೀವಿ ಅದನ್ನ ಅದರಲ್ಲೇ ನಾವು ಫೋಕಸ್ ಕೊಟ್ಟು ಕರೆಕ್ಟಾಗಿ ಮಾಡಿದ್ರೆ will achieve heights, ಬೇಗ ಬೇಗ ಮುಂದೆ ಹೋಗ್ತೀವಿ. That is what I believe. So let's do this guys. Come guys, ಇವಾಗ ಟೈಮ್ ಬಂದು ಫೋರ್ ಓ ಕ್ಲಾಕ್. ಇನ್ನೂ ಆಫೀಸಲ್ಲೇ ಇದ್ದೀನಿ ಗೈಸ್. ನಾನು ಬಂದಿದ್ದು ಒಂದು ಗಂಟೆಗೆ ಆಫೀಸ್ಗೆ, ಇನ್ನೂ ಇಲ್ಲೇ ಇದ್ದೀನಿ. ನಂಗೆ ಮೇಲೇ ಬಂದಿಲ್ಲ ಇನ್ನೂ, ಅಪ್ರೂವಲ್ ಮೇಲು. ಗೊತ್ತಿಲ್ಲ ಏನಾಗುತ್ತೆ ಅಂತ, ಇನ್ನು ಎಷ್ಟೊತ್ತಾಗುತ್ತೆ ಅಂತ. Guys, it's done, it's done, done. ಕೊಟ್ಬಿಟ್ಟು ಇವಾಗ ಓಡ್ತಾ ಇದ್ದೀನಿ ಮನೆಗೆ. ತುಂಬ ಖುಷಿ ಆಗ್ತಿದೆ.
ತುಂಬ ಖುಷಿ ಆಗ್ತಿದೆ guys that I'm saying bye to my company. So guys, ಇದು ನನ್ನ ಕಂಪನಿ ಗೈಸ್. ಅಯ್ಯೋ, ಇದು ಕೋರಲ್ ಬ್ರಾಂಚು, ಬಾಗ್ಮನೆ ಮಹದೇವ್ಪುರ ಹತ್ರ ಬರೋದು. ಇಲ್ಲೂ ಇಷ್ಟೊಂದು ಎಮ್ ಎನ್ ಸಿ ಕಂಪನೀಸ್ ಇದೆ ಗೈಸ್, ಲೈಕ್ ಗೂಗಲ್ ಆಫೀಸ್ ಇದೆ ಗೈಸ್. ನಾವು ಎಲ್ಲಿ ಬಂದಿದ್ದೀವಿ ಗೊತ್ತಾ? ದೇವೇಟಗೆ ಹೇರ್ ಕಟ್ ಮಾಡ್ಸೋಕೆ ಬಂದಿದ್ದೀವಿ ಗೈಸ್. ಸುಸ್ತಾಗ್ಬಿಟ್ಟೆ ಗೈಸ್. ದೇವೇಟ ಇನ್ನೂ ಸಲೂನಲ್ಲೇ ಇದ್ದಾರೆ. ಇಷ್ಟು ಲೇಟು, ನಾನು ಬೆಳಗಿಂದ ಏನೂ ತಿಂದಿಲ್ಲ. ಇಲ್ಲಿ ಉಪ್ಪಿಟ್ಟು ತಿನ್ಕೊಂಡು ಹೋಗಿದ್ದೆ ಅಷ್ಟೇ. ಅದಕ್ಕೆ ದೇವೇಟ ನೀನು ಹೋಗ್ಬಿಡು. ಸಮೋಸ ಗೈಸ್, ನೀರು ಸಹನೂ ಕುಡ್ದಿಲ್ಲ. ಫುಲ್ ಒಂಥರ ಬಾಡಿ ಡಿಹೈಡ್ರೇಟ್ ಆಗಿಬಿಟ್ಟಿತ್ತು. ದಯವಿಟ್ಟು ಇನ್ನೂ ಲೇಟ್ ಆಗುತ್ತೆ ಬರೋಕ್ಕೆ, ಅದಕ್ಕೆ ಮನೆಗೆ ಬೇಗ ಬಂದುಬಿಟ್ಟೆ ನಾನು. ನಾಳೆ ನಾವು ಕೇರಳಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.